ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಈ ಬೈಕ್ ಸರ್, ನಿಮ್ಮ ಕ್ಯಾರೆಕ್ಟರ್ ಆಗಿ, ಅಂದರೆ ನಿಮಗಿರುವಂಥ ಪಾತ್ರಕ್ಕೆ ಕ್ಯಾರೆಕ್ಟರ್ ಆಗಿ ಎಷ್ಟು ಡಿಫ್ರೆಂಟ್ ಆಗಿದೆ ಸರ್? ಏನು ಹೇಳಕ್ ಹೊರಟಿದ್ದೀರಾ?
ಅಲ್ಲ, ನೀವು ಸಿನಿಮಾ ನೋಡಿದಾಗ ಅದು ಅರ್ಥ ಆಗುತ್ತೆ ಯಾಕೆ ಆ ಥರ ಬೈಕ್ ಇದೆ, ಯಾಕೆ ಪ್ರತಿಯೊಂದು ಕೂಡ ಅದನ್ನೊಂದು ಮೂರು ಕ್ಯಾರೆಕ್ಟರ್ಗೆ ಮೂರು ಲೈಟಿಂಗಿಂದ ಹಿಡಿದು ಮೂರು ಸ್ಟೈಲಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸಿನಿಮಾನ. ಮ್ಯೂಸಿಕ್ಕಿಂದ ಹಿಡಿದು ಪ್ರತಿಯೊಂದು ಆ ಥರ ಮಾಡಿದ್ದಾರೆ. ಅದನ್ನು ನಾನು ಹೇಳಿದ್ರೆ ಚೆನ್ನಾಗಿಲ್ಲ, ನೋಡಬೇಕು. ಈಗ ಬೈಕ್ ಮಾತ್ರ ನೋಡಿದ್ದೀರಾ, ಸಿನಿಮಾದಲ್ಲಿ ನೋಡಿ.
ಸರ್, ಪ್ರಿಯಾಂಕಾ ಮೇಡಮ್ ನೋಡ್ತಾ ಇದ್ವಿ, ಅದಕ್ಕೆ ಈ ಬರ್ಡೇ ಕೆಲವು ದಿನ ಬಾಕಿ ಇರುವಾಗಲೇ ನಿಮ್ಗೆ ಹ್ಯಾಕಿಂದ ಗಿಫ್ಟ್ ಕೊಟ್ಟಿದ್ದಾರೆ. ಹ್ಯಾಕ್ ಮಾಡಿಸಿ ಇನ್ನೂ ಆ ಹ್ಯಾಂಗ್ ಓವರಲ್ಲಿದ್ದಾರೆ ಸರ್.
ಹೌದು,
ಅದೇ ಗಿಫ್ಟ ಏನಾಯ್ತು ಸರ್?
ಅದು ಆಶ್ಚರ್ಯ. ಬೆಳಿಗ್ಗೆ ಬೆಳಿಗ್ಗೆ ಮಾರ್ನಿಂಗ್ ನನಗೂ ಏನೂ ಗೊತ್ತಾಗಲಿಲ್ಲ. ಅದೃಷ್ಟಕ್ಕೆ ನನ್ನ ಫೋನ್ ಹ್ಯಾಕಾಗಿಲ್ಲ. ನಾನು ಅಂದ್ಕೊಂಡೆ ನಂದು ಏನೋ ಆಗೋಗ್ಬಿಟ್ಟಿದ್ಯಾ ಅಂತ. ಇವ್ರೇನೋ ಮಾತಾಡ್ತಿದ್ರು, ಯಾರ ಹತ್ರನೋ ಮಾತಾಡ್ತಿದ್ರು, ಇದೇನೋ ನಂಬರ್ ವರ್ಕ್ ಆಗ್ತಿಲ್ಲ ಅಂದರು. ನಾನು ಯಾವ ನಂಬರ್ ಇದು ಅಂದರೆ ಯಾರೋ ಡೆಲಿವರಿ ಬಂದಿದ್ದಾರೆ ಅಂದರೆ ನಾನು ಹೌದಾ ಡೆಲಿವರಿ ಅಂತ ನಾನು ಒಂದ್ಸತಿ ಇವ್ರ ಫೋನಲ್ಲೇ ಮಾಡಿದೆ. ಇವ್ರು ಎರಡು ಸತಿ ಮಾಡಿದ್ದಾರೆ ಆಲ್ರೆಡಿ, ಆಲ್ರೆಡಿ ಹ್ಯಾಕ್ ಆಗಿದೆ, ನಾನು ಇನ್ನೊಂದು ಸತಿ ಮಾಡಿದೆ. ಆಮೇಲೆ ಇದು ವರ್ಕ್ ಆಗ್ತಿಲ್ಲ, ನನ್ನ ಫೋನ್ ಏನೋ ಮಾಡೋಕ್ಕೆ ಹೋದೆ, ಯಾವುದಕ್ಕೂ ಸೇಫರ್ ಒಂದು ಫೋಟೋ ತಗೋಣ ಅಂತ ನಾನು ಫೋಟೋ ತೊಗೊಂಡೆ ಅದು ಆ ನಂಬರ್ದು. ಅಷ್ಟೊತ್ತಿಗೆ ನಮ್ಮ ಮಾದೇವ ಬಂದರು, ಮಾದೇವನ ಫೋನಲ್ಲಿ ಮಾಡಿದೆ, ಅವ್ರದ್ದು ಹ್ಯಾಕ್ ಆಗೋಗ್ಬಿಟ್ಟಿದೆ.
ಓಕೆ,
ಅವ್ರದ್ದು ಇನ್ನೂ ಸರಿನೇ ಹೋಗಿಲ್ಲ ಅನ್ಸುತ್ತೆ. ಆಗಿದೆಯಾ? ಇನ್ನೂ ನಾವು ಮೆಸೇಜ್ಗಳು ಹೋಗ್ತಾನೆ ಇದೆಯಂತ ಅವ್ರ ಹೆಸರಲ್ಲಿ.
ಅದಾದ ನಂತರ ಸರ್, ಎಷ್ಟು ಜನ ದುಡ್ಡು ಕೊಟ್ರಂತೆ ಏನು ಅಂತ ನನಗೂ
ಅವ್ರಿಗೆ ಮೆಸೇಜ್ ಬಂದಿದೆ, ಅವ್ರಿಗೆ ಮೆಸೇಜ್
ನಿಮಗೂ ಎಲ್ಲ ಮೆಸೇಜ್, ನಿಮಗೂ ಎಲ್ಲ ಬಂತಾ?
ನನಗೂ
ಹೌದೌದು, ಮೆಸೇಜ್ ಬಂದಿದೆ.
ಅವ್ರಿಗೆ ಮೆಸೇಜ್ ಬಂದಿದೆ.
ಐವತ್ತೈದು ಸಾವಿರ ಕೊಡಿ, ಐವತ್ತು ಸಾವಿರ
ನನಗೆ ಬಂತು ಸರ್, ನಾನು ಸ್ಯಾಲ್ರಿ ಆಗಿಲ್ಲ ಅಂದೆ.
ಒಳ್ಳೆ ಕೆಲಸ ಮಾಡಿ.
ಸರ್. ಜೊತೆಗೆ ಈ ಬ
ದಯವಿಟ್ಟು ಈ ಥರ ಯಾವ್ದಾರ ಮೆಸೇಜ್ ಬಂದಾಗ ಒಂದು ಹತ್ತು ಸತಿ ಫೋನ್ ಮಾಡಿ, ಎಂಥ ಅನಿವಾರ್ಯ ಇದ್ದರೂ ಕೂಡ ಪಕ್ಕದಲ್ಲಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ದುಡ್ಡು ಕಳಿಸಿ. ಯಾಕಂದ್ರೆ ನೋಡಿ ಎಷ್ಟು ಟ್ರಿಕ್ಸ್ ಅಂದರೆ ಅದು ನಿಮ್ಮ ಫೋನೇ ರೀಚ್ ಆಗಲ್ಲ.
ಆ ಥರ ಪಡಬೇಡಿ.
ಅವಾಗ ಏನು ಅನ್ಸುತ್ತೆ ನಿಮಗೆ, ಪಾಪ ಏನೋ ಪ್ರಾಬ್ಲಮ್ ಇರ್ಬೋದು, ಫೋನ್ ವರ್ಕ್ ಆಗ್ತಿಲ್ಲೇನೋ ಅಂದ್ಬಿಟ್ಟು ಆ ಥರ.
ಇಲ್ಲ, ಫೋನ್ ವರ್ಕ್ ಆಗ್ತಿತ್ತು, ವಾಟ್ಸಪ್ ಕಾಲ್ ಮಾಡಕ್ಕೆ ಹೋಗಿದ್ದಾರೆ ಎಲ್ಲರೂ.
ಇಲ್ಲ ಇಲ್ಲ, ಫೋನ್ಗೂ ಸಿಕ್ಕಿಲ್ಲ.
ಮೊಬೈಲ್ ಇಲ್ಲ, ಮೊಬೈಲ್ ವರ್ಕ್ ಆಗ್ತಿತ್ತು. ಪಿಕ್ ಮಾಡ್ತಾರಲ್ಲ, ಅಲ್ಲ, ಮೊಬೈಲ್ ವರ್ಕ್ ಆಗ್ತಿತ್ತು, ವಾಟ್ಸಪ್ ಕಾಲ್ ವರ್ಕ್ ಆಗ್ತಾ ಇಲ್ಲ.
ರಿಂಗ್ ಆಗ್ತಿತ್ತು ಫೋನು ಸರ್, ಫೋನ್ ಫೋನ್
ಮೊಬೈಲ್ ವರ್ಕ್ ಆಗಿದ್ರೆ ಮೊಬೈಲಿಗೆ ಮಾಡ್ಬೋದಾಗಿತ್ತು ಆ್ಯಕ್ಚುಲಿ.
ಅದು ಯಾರೋ ಯೋಚನೆ ಮಾಡಲಿಲ್ಲ.
ಮಾಡಿದ್ದೀವಿ ಸರ್, ಫೋನ್ ಪಿಕ್ ಮಾಡಿಲ್ಲ
ಹಾಂ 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 ಇಲ್ಲ, ಫೋನ್ ನಾವೇನು ಪಿಕ್ ಮಾಡೋದು ಏನಿಲ್ಲ.
ಇಲ್ಲ ಇಲ್ಲ, ಬಂದೇ ಇಲ್ಲ ನಮಗೆ. ನಮಗೆ ಆ ಥರ ಆಯ್ತು.
ಸರ್, ಇದ್ರ ಜೊತೆಗೆ ಈ ಬರ್ಡೇಗೆ ಹೆಚ್ಚು ಕಡಿಮೆ ನಾಲ್ಕು ಸಿನಿಮಾದಲ್ಲಿ ಉಪ್ಪಿ ಸರ್ ಬ್ಯುಸಿ ಆಗಿದ್ದಾರೆ.
ಸರ್.
ಎಲ್ಲ ಸಿನಿಮಾಗಳದ್ದು ಪೋಸ್ಟರ್ಸ್ಗಳೆಲ್ಲ ಲಾಂಚ್ ಆಗಿದೆ. ಒಂದು ಓಂ ಪ್ರಕಾಶ್ ಅವ್ರದ್ದು ಸಿನಿಮಾ ಬರ್ಡೇನು, ತರುಣ್
ಹಾಂ ಹಾಂ ಹಾಂ
ಭಾರ್ಗವ.
ಆಗಿದೆ, ಜೊತೆಗೆ ಇದು ಒಂದು ಫೋರ್ಟಿ ಫೈವ್.
ಹಾಂ
ಹೆಚ್ಚು ಕಡಿಮೆ ಕಂಪ್ಲೀಟ್ ಬ್ಯುಸಿ ಆಗಿದ್ದಾರೆ ಸರ್ ನೀವು. ಆ ಬಗ್ಗೆ ಏನು ಹೇಳ್ತೀರಿ? ನಾಲ್ಕು ಸಿನಿಮಾಗಳು ಒಟ್ಟೊಟ್ಟಿಗೆ ನಡೀತಾ ಇದೆ.
ಈಗ ಗೊತ್ತಿಲ್ಲ, ತೆಲುಗುದೊಂದು ಒಂದು ಒಳ್ಳೆ ತುಂಬ ಬತ್ ಬರ್ತಾ ಇರೋದು ಕತೆಗಳು, ಅದ್ರಲ್ಲಿ ತುಂಬ ಇಷ್ಟ ಆಗೋದು ಕೆಲವು ಆಗುತ್ತೆ. ಆಂಧ್ರ ಕಿಂಗ್ ಅಂತ ಒಂದು ಸಿನಿಮಾ, ಆಂಧ್ರ ಕಿಂಗ್ ತಾಲೂಕಾ ಅಂತ.
ಹ್ಞೂ ಹ್ಞೂ ಓಕೆ
ಸೊ ಅದು ನಂಗೆ ತುಂಬ ಇಷ್ಟ ಆಯಿತು ಕತೆ, ಆ್ಯಕ್ಚುಲಿ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ನಿಮ್ಗೆ ಗೊತ್ತಿರೋಂಗೆ ಇವಾಗ ಭಾರ್ಗವ ಒಂದು, ಫಾರ್ಟಿ ಫೈವ್ ಒಂದು, ಆಮೇಲೆ ನೆಕ್ಸ್ಟ್ ಲೆವೆಲ್ ಅಂತ ಒಂದು ಸಿನಿಮಾ ಇದೆ, ನಮ್ಮ ನಮ್ಮ ಕರ್ವ ಡೈರೆಕ್ಟರ್ ನವನೀತ್ ಅವ್ರದ್ದು ಒಂದಿದೆ.
ಹೌದು,
ಎಲ್ಲ ಎಲ್ಲ ನಡೀತಾ ಇದೆ, ಅನೌನ್ಸ್ ಮಾಡಬೇಕು ಇವಾಗ ಸದ್ಯಲ್ಲ.
ಓಕೆ ಸರ್. ಜೊತೆಗೆ ನೀವು ಸದಾ ಸದಾಶಿವನಗರಲ್ಲಿ ಸ್ಟೇ ಆಗಿದೆ ಸರ್. ಬಟ್ ಬರ್ತ್ಡೇ ಅಂತ ಬಂದಾಗ ಉಪ್ಪಿ ಸರ್ ಯಾವಾಗಲೂ ನಮ್ಗೆ ಇಲ್ಲೇ ಸಿಗ್ತಾರೆ. ಸೊ ಈ ಮನೆ ಎಮೋಷನ್ ಬಗ್ಗೆ ಸ್ವಲ್ಪ ಹೇಳ್ಕೋಬೋದಾ?
ಎಷ್ಟೋ ವರ್ಷಗಳಿಂದ ಫಸ್ಟ್ ಮನೆ ಕಟ್ಟಿದ್ದು ನಾವು ಮನೆ ಇದು. ಸೊ ಇದರಲ್ಲಿ ಒಂದು ಎಮೋಷನಲ್ ಟ ಇದಿದೆ ಆ್ಯಕ್ಚುಲಿ. ಎಷ್ಟೋ ಬರ್ತ್ಡೇಗಳು ಇಲ್ಲಿ ಮಾಡಿದ್ದೀವಿ, ಫ್ಯಾನ್ಸೇ ಒಪ್ಪಲ್ಲ ಇಲ್ಲೇ ಮಾಡಬೇಕು ಅಂತ.
ಸೊ ಅವರು ಡೈರೆಕ್ಟ್ ಮಾಡೋದು ಒನ್ ಡೇ ಇವತ್ತು.
ಹಾಂ, ಹೌದೌದು.
ಇವಾಗೆಲ್ಲ ಮಾಡಿದ್ರು ನೋಡಿದ್ರೆ ಅಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಹಾಕಿ ಕೈಲಿ ಹಿಡ್ಕೊಳ್ಳಿ, ನಾನು ಹೇಳ್ತೀನಿ ಅವಾಗ ಮಾಡಬೇಕು ಅಂತ. ಅವ್ರು ಡೈರೆಕ್ಟ್ ಮಾಡ್ತಿದ್ರು, ನಾವು ಆ್ಯಕ್ಟ್ ಮಾಡ್ತಿದ್ದೀವಿ ಇವತ್ತು.
ಸರ್, ಅದೇ ಒಂದಿಷ್ಟು ಆರಂಭದಲ್ಲಿ ತುಂಬ ದೊಡ್ಡ ಡ್ರೀಮ್ಸ್ ಇರುತ್ತೆ ಸರ್. ಅಂದರೆ ನಿಮ್ಮ ಕಷ್ಟಪಟ್ಟು ಬಂದಿರುವಂಥ ಜರ್ನಿ ನೋಡಿದಾಗ ಈ ಮನೆ ಕನಸು ಬಗ್ಗೆ ಹೇಳೋದಾದರೆ ಸರ್, ನೀವು ಆ್ಯಸ್ ಅನ್ ಇಂಡಸ್ಟ್ರಿಗೆ ಬಂದಾಗ ಹೆಂಗೆ ಶುರುವಾಗಿತ್ತು?
ಇಲ್ಲ, ಅದು ಮತ್ತೆ ಫಿಲಾಸಫಿ ಆಗ್ಬಿಡುತ್ತೆ ಈಗ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ.
ಬಟ್ ಅದನ್ನು ಇಷ್ಟಪಡ್ತಾರೆ
ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಆ ಥರ ಏನು ಕನ್ಸು ಕಂಡಿಲ್ಲ, ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ, ಅದು ಆಯ್ತು ಅಷ್ಟೇ.
ಹ್ಞೂ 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 ಹ್ಞೂ
it happens ಅಂತಾರಲ್ಲ, ಆ ಥರ ಡ್ರೀಮ್ ಮಾಡಿಲ್ಲ, ಈ ಥರ ಕಾರ್ ತೊಗೊಬೇಕು, ಈ ಥರ ಮನೆ ತೊಗೊಬೇಕು, ಆ ಥರ ಎಲ್ಲ ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ. ಅದು
ಸಾರಿ,
ಓಕೆ.
ಬಿಡಲ್ಲ ನೋಡಿ, ಟೈಮಿಂಗ್ ನೋಡಿ, ಟೈಮಿಂಗ್.
ತಗೊಳ್ಳೋ ಬಿಡಲ್ಲ.
ಜೀವನ ಚಕ್ರ ಜೀವನ ಚಕ್ರ ಇದು
ಸರ್. ಸರಿ,
ಜೀವನ ಚಕ್ರ.
ಹ್ಞೂ
ಸರ್, ಇವತ್ತೇ ಇವ
ಇದೆಲ್ಲದರ ಜೊತೆಗೆ ಸರ್, ಅಂದರೆ ಈಗ ರಾಜಕೀಯದ ವಿಚಾರವಾಗಿ ಕೂಡ ಮಾತಾಡ್ತಾ ಇರ್ತೀರಿ, ವ್ಯವಸ್ಥೆ ಬದಲಾಗೋದ್ರ ಬಗ್ಗೆ ಮಾತಾಡ್ತಾ ಇರ್ತೀರಿ. ನಿಮ್ಮ ಪ್ರಜಾಕೀಯದ ಅಭಿಮಾನಿಗಳು ಬಂದಿದ್ದರು, ಏನು ನಿಲುವು ಸರ್ ಮುಂದೇನಾದ್ರು ಎಲೆಕ್ಷನ್ ನಿಲ್ತೀರಿ
ಇಲ್ಲ, ನಿನಗೆ ನಾಲ್ಕೈದು ವರ್ಷದಿಂದ ನಾನು ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇದ್ದೀನಿ, ಎಲ್ರಿಗೂ ಗೊತ್ತಾಗಿದೆ ಅದು. ಅದ್ರ ಮೇಲೆ ಸಿನಿಮಾಗಳು ಮಾಡ್ಬಿಟ್ಟಿದ್ದಾರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ, ಎಲ್ರಿಗೂ ಕರೆಕ್ಟ್ ಅನ್ನಿಸ್ತಾ ಇದೆ ಅದು. ಈಗ ಗೊತ್ತಿಲ್ಲ, ಅವರು ತಗೋ ಅವರು ತಗೊಬೇಕು, ನೀವೆಲ್ಲ ಯಂಗ್ಸ್ಟರ್ಸು ಎಸ್ ಇದು ಬೇಕು ಅಂತ ಅನ್ಬೇಕು. ಎಲೆಕ್ಷನ್ ಬಂದಾಗ ಬೇರೆ ಥರ ಮಾತಾಡ್ತೀರ ನೀವು, ಪ್ರಜಾಕೀಯ ಮಾತಾಡಲ್ಲ.
ಏನಿಲ್ಲ, ಪ್ರಜಾಕೀಯನು ಮಾತಾಡ್ತಾರೆ,
ಏನಿಲ್ಲ.
ನಿಮ್ಮ ನಿಮ್ದಲ್ಲಿ ಏನಲ್ಲ ಸರ್,
ಎಲ್ಲ ಇದೆ.
ಹಾಂ, ಅದೇ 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 ಸ್ವಲ್ಪ ಈಗ ಎಲ್ರಿಗೂ ನನಗನ್ಸೋ ಪ್ರಕಾರ ಮುಂದೆ ಅದು ಅನಿವಾರ್ಯ ಆಗ್ಬಿಡುತ್ತೆ ಅನ್ಸುತ್ತೆ.
ನಿಮ್ದಲ್ಲಿ ಏನಲ್ಲ ಸರ್, ನಿಮ್ಮ ನಿಮ್ಮ
ಅದು ಇವಾಗ ನಾನು ಹೇಳ್ತಿರೋದು ನಿಮ್ಗೊಂಥರ ಫಸ್ಟ್ ಹೇಳಿದಾಗ ಅದು ಅಸಾಧ್ಯ ಅನ್ಸಿರ್ಬೋದು, ಬಟ್ ಹೋಗ್ತಾ ಹೋಗ್ತಾ ಅದು ಟ್ರೂತ್ ಒಪ್ಕೊಳ್ಳೇಬೇಕಾಗತ್ತೆ.
ಸರ್? ಅದು ಅನಿವಾರ್ಯ ಆದರೂ ಕೂಡ ಈಗಿನ ರಾಜಕೀಯದ ವ್ಯವಸ್ಥೆ ಜೊತೆಗೆ ಅದನ್ನು ಅಂದರೆ ಇಂಪ್ಲಿಮೆಂಟ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ, ಜನ ಅದನ್ನು ಒಗ್ಗಿಸ್ಕೊಳ್ತಾರ ಅನ್ನುವಂಥದ್ದು ಸರ್.
ಆಗತ್ತೆ ಆಗತ್ತೆ, ಒಗ್ಗಿಸ್ಕೊಳ್ತಾರೆ ಖಂಡಿತ.
ಯಾಕಂದ್ರೆ ನೀವೇ ಹೇಳ್ತಿರ್ತೀರಿ ನಾಯಕರು ನಮ್ಮನ್ನೆಲ್ಲ ಆಳ್ತಾ ಇರ್ತಾರೆ ಅನ್ನೋಂಥದ್ದು.
ಅಲ್ಲ, ಕಾನ್ಸೆಪ್ಟ್ ಹೊಟ್ಟೋಗುತ್ತೆ ಅಂತ ನಾನು ಹೇಳ್ತಿರೋದು. ನೆಕ್ಸ್ಟು ಈ ನಾಯಕರ ಕಾನ್ಸೆಪ್ಟ್ ಹೋಗಿ ವರ್ಕರ್ಸ್ ಬರ್ತಾರೆ, ಕರೆಕ್ಟ್ ದುಡ್ಡುಗೋಸ್ಕರ ಕೆಲಸ ಮಾಡೋರು ಬರ್ತಾರೆ, ಟ್ರಾನ್ಸ್ಪರೆನ್ಸಿ ಬರುತ್ತೆ ಟೆಕ್ನಾಲಜಿಯಿಂದ. ಹಂಗೆಲ್ಲ ನೀವು ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ಫ್ಯೂಚರ್ ಹೋಗ್ತಾ ಹೋಗ್ತಾ ರೈಟ್ ಟು ರೀಕಾಲ್ ಬರುತ್ತೆ, ಕೆಲಸ ಮಾಡಿಲ್ಲ ಕಿತ್ತಾಕುವಂಥ ಇದು ಬರುತ್ತೆ. ಕಾಂಪಿಟೇಟಿವ್ ಜಗತ್ತಲ್ಲಿ ಅಲ್ಲೂ ಬರುತ್ತೆ. ಈಗ ನಮ್ಮ ಫೀಲ್ಡಲ್ಲೆಲ್ಲ ಬಂದಿಲ್ವಾ?
ಹೌದು,
ಬಂದಿಲ್ವಾ?
ಭ್ರಷ್ಟಾಚಾರ ಹೆಚ್ಚಾಗುತ್ತೆ ಹೆಚ್ಚಾಗುತ್ತೆ ಹೊರತು ಕಮ್ಮಿ ಆಗಿ ಮತ್ತೆ ಬರುತ್ತೆ, ಎಲ್ಲ ಟ್ರಾನ್ಸ್ಪರೆನ್ಸಿ ಬರುತ್ತೆ ಅಂತ
ಹಾಂ, ಏನು ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ ನನ್ನ ಪ್ರಕಾರ. ನಿಮ್ಗೆ ಅನ್ಸಲ್ವಾ?
ಅನ್ಸುತ್ತೆ ಸರ್,
ಅನ್ಸಲ್ವಾ? ಯಾಕೆ
ಅಂತ ಅನ್ಸುತ್ತೆ.
ಅನ್ಸುತ್ತೆ ಸರ್, ಖಂಡಿತವಾಗ ಬೇಕು ಅಂತ ಸರ್, ಖಂಡಿತ.
ಅಲ್ವಾ? ಹಾಂ, ಬೇಕು ಅಂತ ಅನ್ಸುತ್ತೆ.
ಬೇಕು ಅಂತ ಅನ್ಸುತ್ತೆ, ಬರಲ್ಲ ಅದು ವಾಸ್ತವ.
ಸರ್
ಇದನ್ನ ಫಸ್ಟ್ ಬಿಡಿ, ಬರಲ್ಲ ಬರುತ್ತೆ ಅಂತ ಹೇಳಿ.
ಎಸ್ ಸರ್, ಸರ್ ಈ ಬರ್ಡೇ ಜೊತೆಗೆ
ಸರ್, ಇದೆಲ್ಲದರ ಜೊತೆಗೆ ವಿಷ್ಣು ಸರ್ ಬರ್ಡೇ ಕೂಡ ನಿಮ್ಮ ಲೈಫಲ್ಲಿ ಅವರೆಷ್ಟು ಎಸ್ ಸರ್
ಹಾಂ, ಹೌದೌದು, ಅದು ನನ್ನ ಅದೃಷ್ಟ ನೋಡಿ. ಅವರ ಜ ಜನ್ಮದಿನದ ಹಂಚ್ಕೊಂಡು ನಾನು ಹುಟ್ಟಿದ್ದೀನಿ. ನಾನು ಎಷ್ಟೊತ್ತಿ ಎಷ್ಟೋ ಸತಿ ಅವ್ರಿದ್ದಾಗ ಹೇಳ್ತೀವಿ, ಸರ್ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡಬೇಕು, ನಾವಿಬ್ಬರು ಸೇರಿದಾಗೆಲ್ಲ ಸೆಲೆಬ್ರೇಷನ್ ಅದು ಬಿಡಿ ಅನ್ನೋರು. ಆ ಥರ ತುಂಬ ಸತಿ ಅವ್ರನ್ನ ಮೀಟ್ ಮಾಡ್ತಿದ್ದೆ ಮನೆಗೆ ಹೋಗಿ, ತುಂಬ ಸತಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೀನಿ.
ಅವ್ರು ಯಾವತ್ತೂ ಕರ್ನಾಟಕ ರತ್ನನೇ, ಇವತ್ತಂತಲ್ಲ ಯಾವತ್ತೂ ರತ್ನನೇ ಅವರು. ಹ್ಞೂ
ಒಂದು ಮಾತು ಹೇಳಿದ್ರಿ ಸರ್, ಅಭಿಮಾನ್ ಸ್ಟುಡಿಯೋ ಇದಾದಾಗ, ಅಂದರೆ ಜಂಗಮ ಕಳಿವುಂಟು ಸ್ಥಾರ ಸ್ಥಾವರ ಕಳಿವಿಲ್ಲ ಅನ್ನೋದು, ಅದು ಕೆಲವು ಚರ್ಚೆ ಕೂಡ ಕಾರಣ ಆಯಿತು.
ಅಲ್ಲಲ್ಲ, ಅದೇ ಅದೇ ಚರ್ಚೆ ಆಯಿತು.
ಅದನ್ನು ಹೆಂಗೆ ತೊಗೊಳ್ತೀರಿ sir?
ನಾನು ಹೇಳಿದ್ದೇನೆಂದರೆ, C ಹಂಗಂತ ಇರಬಾರ್ದು ಅಂತಲ್ಲ, ಬೇಕು.
Yes sir.
ಅವ್ರ ಫ್ಯಾಮಿಲಿನೇ ಮೈಸೂರಲ್ಲಿ ತುಂಬ ಚೆನ್ನಾಗಿದೆ, ನಮ್ಗೆ ಸಾಕು ಅಂತ ಇದ್ದಾರೆ. ಫ್ಯಾನ್ಸ್ ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಬೋದು, ಯಾಕಂದರೆ ಅದು ಫ್ಯಾನ್ಸ್ಗೆ ಮೀರಿದ ಯಾವುದೂ ಇಲ್ಲ ಅಲ್ವಾ. ಫ್ಯಾನ್ಸೇ ವಿಷ್ಣು ಸರ್ನ ಕ್ರಿಯೇಟ್ ಮಾಡಿದವ್ರೆ, ಎಲ್ಲ ಸ್ಟಾರ್ಗಳು ಕ್ರಿಯೇಟ್ ಮಾಡಿರೋದವ್ರೆ. ಅವ್ರದ್ದು ಅಲ್ಟಿಮೇಟ್ ಡಿಸಿಷನ್ ಆಗುತ್ತೆ. ಅವ್ರು ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಮಾಡಿ ಮಾಡಬೇಕಾಗತ್ತೆ. ಸೊ ಆ ಥರ ಫ್ಯಾನ್ಸ್ ಇಷ್ಟಪಡ್ತಾರೆ ಅವ್ರು ಬೆಂಗಳೂರಲ್ಲೇ ಇರಬೇಕು ಅಂತ. ಸೊ ಅವರು ಬಯಸಿದ್ರೆ ಅದಾಗಬೇಕು. ಆ್ಯಕ್ಚುಲಿ ಫ್ಯಾಮಿಲಿ ಬಯಸಿದಾಗ ಮೈಸೂರಲ್ಲಿ ಆಗಿದೆ. ಸೊ ನಮ್ಮೆಲ್ಲರ ಹೃದಯದಲ್ಲೂ ಇದ್ದಾರೆ, ನಿಮ್ಮೆಲ್ಲರ ಹೃದಯದಲ್ಲೂ ಇದ್ದಾರೆ ಅವರು. ಕರೆಕ್ಟ್ ತಾನೇ?
Sir
ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಚಿರಂಜೀವಿಗಳು ನಮ್ಮ ಪ್ರಕಾರ ಅಲ್ವಾ.
sir finally ಸಾಕಷ್ಟು ಸಂದರ್ಭದಲ್ಲಿ ಕನ್ನಡ ಚಿತ್ರೋದ್ಯಮಕ್ಕೆ ಒಬ್ಬ ನಾಯಕರು ಬೇಕು, ಒಗ್ಗಟ್ಟಿರಬೇಕು ಅನ್ನೋಂಥ ವಿಚಾರ ಚರ್ಚೆ ಆಗುತ್ತೆ. ನೀವು ಇಷ್ಟು ವರ್ಷ ಕಂಡಂತೆ ಅಂಥ ಅನಿವಾರ್ಯತೆ ಸಮಸ್ಯೆಗಳು ಬಂದಾಗ ಯಾರ ಹತ್ರ ಹೇಳ್ಕೋಬೇಕು ಅನ್ನೋಂಥ ವಿಚಾರ ಬಂದಾಗ ಏನು ಅನ್ಕೊಂಡಿರ್ತೀರಿ?
ಅಲ್ಲ, ಎಲ್ಲ ಇದೆ. ಅಸೋಸಿಯೇಷನ್ ಇದೆ, ಆರ್ಟಿಸ್ಟ್ ಅಸೋಸಿಯೇಷನ್ ಅಂತಿದೆ, ಚೇಂಬರ್ ಅಂತ ಇದೆ ಅಲ್ವಾ, ನಿರ್ದೇಶಕರ ಸಂಘ ಇದೆ, ಎಲ್ಲವೂ ಇದೆ. ಪ್ರಾಪರಾಗಿ ಹೋಗ್ಬೇಕಷ್ಟೇ ಅದು. ಆ್ಯಕ್ಚುಲಿ ಏನು ಹೇಳಿ, ಕೆಲವು ಸತಿ ಏನಾಗುತ್ತೆ, ಸೀರಿಯಸ್ ಆಗಿ ಹೋಗಲ್ಲ ಆ ವಿಷಯಗಳು. ಹೋಗಬೇಕು. ಪ್ರತಿಯೊಂದು ಸಂಘಟನೆಗಳು ಸ್ವಲ್ಪ ಏನೋ ಚಟುವಟಿಕೆಗಳು ಚೆನ್ನಾಗಿ ಮಾಡ್ಕೊಂಬ ನಾವು ಸೇರ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ಮುಂದಿನ ಇದು ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಗ್ತಾ ಇದೆ, ಆ ಥರ ಆಗ್ತಾ ಇದೆ. ತುಂಬ ಅನಿವಾರ್ಯ ಅಂದಾಗ ಸೇರ್ತಾರೆ.
Thank you sir.
Okay, once again happy birthday sir.
Happy birthday sir.
ನಾವು ಮಾತಾಡೋದ್ರಲ್ಲಿ ಏನು ಕಾಂಟ್ರವರ್ಸಿ ಹುಡ್ಸಲ್ಲ, ನಾವು ಭಾಳ ಹುಷಾರಾಗಿ ಮಾತಾಡ್ತೀವಿ ಕ್ಯಾಮ್ರಾ ಮುಂದೆ ಬಂದಾಗ. ನಾನು ಹೇಳಿದ್ದೆ ಗೊತ್ತಾ, ರಿಯಲ್ ಆಗಿ ನಾನು ಏನು ಹೇಳಿ, ಕ್ಯಾಮ್ರಾ ಮುಂದೆ ಬಂದಾಗ ನಾನು ರಿಯಲ್ ಆಗ್ಬಿಡ್ತೀನಿ, ಕ್ಯಾಮ್ರಾಯಿಂದ ಆಚೆ ಹೋದಾಗ ಆ್ಯಕ್ಟ್ ಮಾಡ್ತೀನಿ.
ಸರಿ sir, once again happy birthday sir.
Thank you sir. Happy birthday sir.
ಹಂಗಂದ್ರೆ ಕಾಂಟ್ರವರ್ಸಿ ಮಾತಾಡಿದ್ರೆ ಅದು ನಿಜ ಅಂತ.
ಬಟ್ ಇಲ್ಲಿ ನಿಮ್ಮ ಹತ್ರ ಮಾತ್ರ ಭಾಳ ಹುಷಾರಾಗಿ ಸುಮ್ಮನೆ ಕೇಳ್ತಾ ಇರ್ತೀರ, ಸರ್ ಅದೇನು ಸರ್ ಇದೇನು ಸರ್ ಅಂತ.
Thank you sir.
ಏನು
ನಾವು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.